Malaprabha ನದಿ kolachi dam. ಇಲ್ಲಿ ಗೇಟ್ಗಳು ಓಪನ್ ಮಾಡ್ಲಿಕ್ಕೆ ನೋಡಿ ಕ್ಲೋಸ್ ಮಾಡಿದ್ದಾರೆ ಎಲ್ಲ.
ಸಖತ್ತಾಗಿದೆ ಪ್ಲೇಸ್.
ಹೌದು, ಬೆಟ್ಟಗಳ ಮಧ್ಯೆ ನೋಡಿ malaprabha ನದಿ ಹೇಗೆ ಧುಮ್ಮಿಕ್ಕಿ ಹರಿತಾ ಇದೆ ಅಂತ. ನೋಡಿ, ಜನರು ಕೆಳಗೆ ಇಳಿಬೇಡಿ ಅಂತ ಹೇಳ್ತಿದ್ದೇನೆ, ಅಷ್ಟರಲ್ಲಿ ಇಲ್ಲಿ ಒಂದು ನೋಡಿ ಶ್ವಾನ. ಹಲೋ, ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ AK Kannada Vlogs. ಸ್ನೇಹಿತರೆ, ಎಲ್ಲ ನದಿಗಳು ಈ ಮಾನ್ಸೂನಲ್ಲಿ ತುಂಬಿ ಹರಿತಾ ಇದ್ದಾವೆ, ಉಕ್ಕಿ ಹರಿತಾ ಇದ್ದಾವೆ. ಅದೇ ರೀತಿ ನಮ್ಮ malaprabha ನದಿಯೂ ಕೂಡ ಒಂದು.
ಲಾಸ್ಟ್ ವಿಡಿಯೋದಲ್ಲಿ ನಾವು malaprabha ನದಿಯ ಉಗಮ ಸ್ಥಾನವನ್ನು ತೋರಿಸಿದ್ವಿ. ಅದೇ ಈ ವಿಡಿಯೋದಲ್ಲಿ ನಮ್ಮ ರಾಮದುರ್ಗದಲ್ಲಿ malaprabha ನದಿ ಹೇಗೆ ಹರಿಯುತ್ತೆ ಹಾಗೂ ಅದರ dam ಅನ್ನು ನಾವು ನೋಡ್ಲು ಹೋಗ್ತಾ ಇದೀವಿ ಈಗ.
ಹೌದು ಸ್ನೇಹಿತರೆ, malaprabha ನದಿ dam ಅಂದ ತಕ್ಷಣ ಇದು ನಾವು ತೋರಿಸ್ತಾ ಇರೋ ರೇಣುಕಾ ಸಾಗರ dam ಅಲ್ಲ, ಇದಕ್ಕೆ ಒಂದು ಸಣ್ಣದಾದ ಒಂದು dam ಕಟ್ಟಿದ್ದಾರೆ ಕೊಳಚಿ ಹತ್ರ.
ಹೌದು,
ಕೃಷಿ ನೀರಾವರಿಗಾಗಿ ಈ dam ಅನ್ನ ಕಟ್ಟಲಾಗಿದೆ. ಸುಮಾರು 1949ನೇ ಇಸ್ವಿಯಲ್ಲಿ ಕಾಮಗಾರಿ ಸ್ಟಾರ್ಟ್ ಮಾಡ್ತಾರೆ ಈ dam ಅನ್ನ ಕಟ್ಟಲಿಕ್ಕೆ. 54ನೇ ಇಸ್ವಿಗೆ ಕಂಪ್ಲೀಟ್ ಮಾಡಿ ಈ dam ಅನ್ನ ರೆಡಿ ಆಗ್ತದೆ. ಸೊ ಬನ್ನಿ ನೋಡೋಣ ಹಾಗಿದ್ರೆ dam ಹೇಗೆ, malaprabha ನದಿ ಹೇಗೆ ಉಕ್ಕಿ ಹರಿತಾ ಇದೆ, ಡ್ಯಾಮಿಂದ ನೀರು ಹೇಗೆ ಹೊರಗೆ ಬಿಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಹಾಗೆ ಸ್ನೇಹಿತರೆ, ಮಳೆಗಾಲ ಆಗಿರೋದ್ರಿಂದ ಈ ಮಹಾರಾಷ್ಟ್ರ ಭಾಗದಲ್ಲಿ ತುಂಬಾ ಮಳೆ ಆಗಿದೆ, ಅದಕ್ಕೋಸ್ಕರ ಎಲ್ಲ ಡ್ಯಾಮ್ಗಳು ತುಂಬಿದೆ. ಅದೇ ರೀತಿ malaprabha ರೇಣುಕಾಸಾಗರ dam ಕೂಡ ತುಂಬಿರೋದ್ರಿಂದ ಅಲ್ಲಿಂದ ಒಂದು ಸುಮಾರು ಈ ದಿನ 7000 ಕ್ಯೂಸೆಕ್ ನೀರನ್ನ ಹೊರಬಿಟ್ಟಿದ್ದಾರೆ. ಸೊ ಅದಕ್ಕಾಗಿ ಈ ಕೊಳಚಿ ಡ್ಯಾಮಲ್ಲೂ ಕೂಡ ನೀವು ಇಷ್ಟೊಂದು ನೀರನ್ನ ನೋಡ್ಬೋದು. ನೋಡಿ ಸ್ನೇಹಿತರೆ, ನೀವು ಏನಾದರೂ ಕೊಳಚಿ ಡ್ಯಾಮ್ಗೆ ಬರ್ಬೇಕಂತಂದ್ರೆ ಇದು ಕೊಳಚಿ ವಿಲೇಜಲ್ಲಿ ಬರುತ್ತೆ. ಅಂದ್ರೆ ಈ ಕಡೆಗೆ ಸುರೇಬಾನದಿಂದ ನೀವು ಬಂದ್ರೆ ಒಂದು 10 ಕಿಲೋಮೀಟರ್ಗೆ ಈ dam ಸಿಗುತ್ತೆ. ಅದೇ ರೀತಿ ಈ ಕಡೆಗೆ ರಾಮದುರ್ಗದಿಂದ ಒಂದು 9 ಕಿಲೋಮೀಟರ್ ಬಂದ್ರೆ kolachi dam ಸಿಗುತ್ತೆ. ಸುರೇಬಾನ್ ರೂಟಿಗೆ ಬರ್ಬೇಕಾಗತ್ತೆ. ಅದೇ ರೀತಿಯಾಗಿ dam ಮೇಲೆ ನೋಡ್ಲಿಕ್ಕೆ 2 ಗೇಟ್ಗಳು ಕಾಣ್ತದೆ, ಇಲ್ಲಿ ಒಂದಿದೆ, ಅದೇ ರೀತಿ ಅಲ್ಲಿ ಒಂದು ಗೇಟ್ ಮಾಡಿದ್ದಾರೆ.
ಹಾಗೆ ಆ ಕಡೆನೂ ರೋಡ್ ಇದೆಯಲ್ಲ,
ಹೌದು, ಆ ಕಡೆನೂ ರೋಡ್ ಇದೆ, ಅಲ್ಲಿಂದನೂ ಬಂದು ನೋಡ್ಬೋದು. ನೋಡಿ ಅಲ್ಲಿ ಜನ ನೋಡ್ತಾ ಇದ್ದಾರೆ ಬಂದು.
ಆಕ್ಚುಲಿ ಅದು ರಾಮದುರ್ಗಕ್ಕೆ ಸೇರುತ್ತಂತ ಹೇಳ್ತಾರಲ್ಲ ಇನ್ನೊಂದು ರೂಟ್.
ಹೌದು, ಸೊ ಬನ್ನಿ ಬ್ರಿಡ್ಜ್ ಮೇಲೆ ಹೋಗುವ, dam ಮೇಲೆ.
ಹಾ,
ನೋಡಿ ಇಲ್ಲಿ ಕೊಳಚಿ ಅಣೆಕಟ್ಟು ಕಟ್ಟಲಾಗಿರೋ ವರ್ಷವನ್ನ ಇಲ್ಲಿ ನಮೂದಿಸಿದ್ದಾರೆ.
ಇಲ್ಲಿ ಗೇಟ್ಗಳು ಓಪನ್ ಮಾಡ್ಲಿಕ್ಕೆ ನೋಡಿ ಕ್ಲೋಸ್ ಮಾಡಿದ್ದಾರೆ ಎಲ್ಲ.
ಅದು ಎಲ್ಲಿಗೆ ಹೋಗುತ್ತೆ ದಾರಿ?
ಅದು ರಾಮದುರ್ಗಕ್ಕೆ ಹೋಗುತ್ತೆ.
ಏರಿನಂತೆ ಒಂದು ಆದ್ ಬಂದೈತಲ್ರಿ
ಎಲ್ಲಿ ಹೇಳ್ರಿ? ಹಾಂ ಹಾಂ ಹಾಂ, ಆಧಾರ್ ಏನ್ರಿ ಅದು?
ಬಾಪ್ರೆ, ಇಲ್ಲಿ ಹೇಗೆ ಕಾಣುತ್ತೆ.
ಹಾಂ,
ಸಖತ್ತಾಗಿದೆ ಪ್ಲೇಸ್.
ಹೌದು, ಬೆಟ್ಟಗಳ ಮಧ್ಯೆ ನೋಡಿ malaprabha ನದಿ ಹೇಗೆ ದುಮ್ಮಿಕ್ಕಿ ಹರಿತಾ ಇದೆ ಅಂತ. malaprabha ನದಿ kolachi dam.
ಬರ್ತಾ ಇದೆ ನೀರ್ ಕಾಗೆ,
ನೀರ್ ಕಾಗೆಗಳು
ಇಲ್ಲಿನೂ ಕಾಣ್ತಿದೆ ನೋಡಿ.
ಹಾಗೆ ಇಲ್ಲಿ ಕುಳಿತುಕೊಂಡಿದ್ದಾವೆ ನೀರ್ ಕಾಗೆಗಳು. ಈಗ malaprabha ನದಿ ತುಂಬಿ ಹರಿತಾ ಇದೆ, ಉಕ್ಕಿ ಹರಿತಾ ಇದೆ malaprabha ನದಿ. ಸೊ ಆ ರೀತಿಯಾಗಿ dam ಬ್ಯಾರೇಜ್ ಏನು ತುಂಬಿದೆ ನೋಡಿ. ಸುತ್ತಲೂ ಗುಡ್ಡ, ಇಲ್ಲಿ ಕೆನಲ್ ಹೋಗುತ್ತೆ. ನೋಡಿ malaprabha ನದಿ ಹೇಗೆ ಉಕ್ಕಿ ಹರಿತಾ ಇದೆ ಅಂತ.
ತುಂಬಿ ಹರಿತಾ ಇದೆ, ಮೈದುಂಬಿ. ಇಲ್ಲಿ ಮೀನು ಹಿಡಿತಿದ್ದಾರೆ ನೋಡಿ, ಇಲ್ಲಿ ಮೀನು ಹಿಡಿತಿದ್ದಾರೆ ಇಲ್ಲಿ. ಸಿಕ್ತಾ ಮೀನ? ಇನ್ನ ಸಿಕ್ಕಿಲ್ಲ. ಪಕ್ಷಿಗಳು ನೋಡಿ ಅಲ್ಲಿ. ಹಾ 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 ಅಲ್ಲಿ ಅಲ್ಲೇ ಹೋಗ್ತದೆ. ಹೌದು ಸ್ನೇಹಿತರೆ, ಈ ಕೊಳಚಿ ಡ್ಯಾಮ್ನಿಂದ ಏನು ನೀರು ಹೊರಗೆ ಹೋಗುತ್ತಲ್ಲ, ಸೊ ಈ ನೀರು ಇಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಿಗೆ ಕೃಷಿ ಚಟುವಟಿಕೆಗೆ ಉಪಯೋಗಿಸ್ಲಿಕ್ಕೆ ಮತ್ತೆ ಕುಡಿಯೋ ನೀರಿಗಾಗಿ ಈ ಡ್ಯಾಮನ್ನ ನಿರ್ಮಿಸಲಾಗಿದೆ.
ಪ್ರೆಷರ್ ಎಷ್ಟಿದೆ ನೋಡಿ ನೀರಿದ್ದು, ಸಿಕ್ಕಾಪಟ್ಟೆ ಪ್ರೆಷರ್.
ಹೌದು. ಸೊ ಇಲ್ಲಿ ಡ್ಯಾಮ್ನಿಂದ ಇದು ಗೇಟನ್ನು ಓಪನ್ ಮಾಡಿದ್ದಾರೆ, ನೀರು ಹರಿದು ಹೋಗ್ತಾ ಇದೆ. ಹಾಗೆ ಸ್ನೇಹಿತರೆ, ನೀವು ಏನಾದರೂ dam ನೋಡ್ಲಿಕ್ಕೆ ಬಂದ್ರೆ ಇಲ್ಲಿ ಮೇಲ್ಗಡೆ ಏನು ಬ್ರಿಡ್ಜ್ ಮಾಡಿದಾರಲ್ಲ, ಇಲ್ಲಿ ನಿಂತ್ಕೊಂಡು ನೋಡೋದೇ ಒಳ್ಳೇದು. ಯಾಕಂದ್ರೆ ನೀರಿನ ಫೋರ್ಸ್ ಅಷ್ಟೊಂದಿದೆ. ಸೊ ಇಲ್ಲಿ ಕೆಳಗೆ ಇಳಿದು ಏನಾದರೂ ಹುಚ್ಚಾಟ ಮಾಡಿದ್ರೆ, ಹರಸಾಹಸ ಮಾಡ್ಲಿಕ್ಕೆ ಹೋದ್ರೆ ಆಯ್ತು, malaprabha ನದಿಯೊಂದಿಗೆ ಕೊಚ್ಕೊಂಡು ಹೋಗ್ಬಿಡ್ತಾರೆ. ಸೊ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗ್ತದೆ, ಯಾಕಂದ್ರೆ ತುಂಬಾ ನೀರನ್ನ ಹೊರಗೆ ಬಿಟ್ಟಿದ್ದಾರೆ. ರೇಣುಕಾ ಸಾಗರದಿಂದ ನೀರನ್ನು ಹೊರಗೆ ಬಿಟ್ಟಿರೋದ್ರಿಂದ ಇಷ್ಟು ಮೈದುಂಬಿ ಹರಿತಾ ಇದೆ ಇಲ್ಲಿ.
No, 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 no.
Oh my God.
ನೋಡಿ, ಜನರು ಕೆಳಗೆ ಇಳಿಬೇಡಿ ಅಂತ ಹೇಳ್ತಿದ್ದೇನೆ, ಅಷ್ಟರಲ್ಲಿ ಇಲ್ಲಿ ಒಂದು ನೋಡಿ ಶ್ವಾನ. ಹಲೋ, ಏನ್ ಕೆಳಗಡೆ ಇಳಿದು ನೀರ್ ನೋಡ್ ಬಂದ? ಇಲ್ಲಿ ನೋಡಿ ಎಷ್ಟು ಫೋರ್ಸ್ ಆಗಿ ನೀರು ಹರಿದು ಬರ್ತಾ ಇದೆ. ನೋಡ್ಲಿಕ್ಕೆ ಎಷ್ಟೊಂದು ರಮಣೀಯ ದೃಶ್ಯ ಅಲ್ಲ ಇದು. ಈ ಅಣೆಕಟ್ಟಿನ ಮಾಹಿತಿಯನ್ನು ಇಲ್ಲಿ ಬರೆದಿದ್ದಾರೆ, ಬಟ್ ಆದ್ರೆ ಈಗ ಅದು ಅಳಸಿ ಹೋಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, malaprabha ನದಿ ಹೇಗೆ ಉಕ್ಕಿ ಹರಿತಾ ಇದೆ ಅಂತ. ಸೊ malaprabha ನದಿಗೆ ಅಡ್ಡಲಾಗಿ ಕಟ್ಟಿರುವಂತ ಈ kolachi dam ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀವಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಅನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಬಾಯ್ ಬಾಯ್.
ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.